Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಇಸ್ರೋ ಸ್ಪೇಸ್ ಡಾಕಿಂಗ್ ಯಶಸ್ವಿ ಅಂತ ಇದೆ. ಸೊ ಭಾರತದ ಐತಿಹಾಸಿಕ ಸಾಧನೆ ಆಗಿರುತ್ತೆ ಇದು ಒಂದು ಇಸ್ರೋದ್ದು. ಏನಂತ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಏನಿದೆ ಡಾಕಿಂಗ್ ಅಂತಿದೆ ನೋಡಿ. ಒಂದೇ ಯೋಜನೆಗೆ ಹಲವು ರಾಕೆಟ್ಗಳ ಉಡಾವಣೆ ಅಗತ್ಯವಿದ್ದಾಗ ಸ್ಪೇಸ್ ಡಾಕಿಂಗ್ ತಂತ್ರಜ್ಞಾನದ ಅವಶ್ಯಕತೆ ಇರುತ್ತದೆ. ಈ ತಂತ್ರಜ್ಞಾನ ಬಳಸಿ ಬಾಹ್ಯಾಕಾಶದಲ್ಲಿ ಅಂತರಿಕ್ಷ ನೌಕೆಗಳನ್ನು ಜೋಡಣೆ ಮಾಡಬಹುದು ಮತ್ತು ಬಾಹ್ಯಾಕಾಶ ನಿಲ್ದಾಣದಲ್ಲಿ ನೌಕೆಗಳು ಡಾಕ್ ಆಗಲು ನೆರವಾಗುತ್ತದೆ. ಇದರಿಂದ ಚಂದ್ರಯಾನ 4 ಯೋಜನೆ ಮಾನವ ಸಹಿತ ಬಾಹ್ಯಾಕಾಶದ ವೇಳೆ ಅಂತರಿಕ್ಷದಲ್ಲಿ ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣದಲ್ಲಿ ಡಾಕಿಂಗ್ ತಂತ್ರಜ್ಞಾನ ಮಹತ್ವದ ಪಾತ್ರ ವಹಿಸಲಿದೆ ಅಂತ ಹೇಳ್ತಾ ಇದ್ದಾರೆ. 2035ರೊಳಗೆ ಇಸ್ರೋ ಭಾರತೀಯ ಅಂತರಿಕ್ಷ ನಿಲ್ದಾಣ ನಿರ್ಮಿಸುವ ಗುರಿ ಹೊಂದಿದೆ. 24ರಲ್ಲಿ ಚಂದ್ರನ ಮೇಲೆ ಮನುಷ್ಯರನ್ನು ಕಳುಹಿಸುವ ಯೋಜನೆ ಪ್ರಗತಿಯಲ್ಲಿದೆ. ಸೊ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸೊ ಆಲ್ರೆಡಿ ಇಬ್ಬರಿಗೆ ಟ್ರೈನಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಹಲವಾರು ತಂತ್ರಜ್ಞಾನಗಳನ್ನು ಬಳಕೆ ಮಾಡಲು ಅದರಲ್ಲಿ ಡಾಕಿಂಗ್ ಅನ್ನೋದು ಬಹಳ ಪ್ರಮುಖ ಪಾತ್ರ ವಹಿಸಿದೆ. ಬಾಹ್ಯಾಕಾಶ ಕ್ಷೇತ್ರದ ಇತಿಹಾಸದಲ್ಲಿ ಭಾರತ ತನ್ನ ಹೆಸರನ್ನು ಅಚ್ಚೊತ್ತಿದೆ. ಇಸ್ರೋ ಸ್ಪೆಡಕ್ಸ್ ಯೋಜನೆಯ ಭಾಗವಾದ ಡಾಕಿಂಗ್ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಈ ಕ್ಷಣಕ್ಕೆ ಸಾಕ್ಷಿಯಾಗಲು ಹೆಮ್ಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಆಕಾಶದಲ್ಲಿಯೇ ನೌಕೆಗಳು ಡಾಕ್ ಆಗಲು ನೆರವಾಗುತ್ತದೆ. ಬಾಹ್ಯಾಕಾಶದ ಅಂತರಿಕ್ಷ ನೌಕೆಗಳನ್ನು ಜೋಡಣೆ ಮಾಡಬಹುದು. ಅಲ್ಲೇ ಇದೊಂಥರ ಸ್ಪೇಸ್ ಸ್ಟೇಷನ್ನು. ಸ್ಪೇಸ್ ಸ್ಟೇಷನಲ್ಲೇ ತಮಗೆ ಹೇಗೆ ಬೇಕೇ ಹಾಗೆ ಅಲ್ಲಿ ಜೋಡಣೆಯನ್ನು ಮಾಡಬೇಕಾಗಿರುತ್ತೆ. ಮುಂಚೆ ಭೂಮಿಯಿಂದ ಇಲ್ಲಿಂದ ಅಲ್ಲಿಗೆ ಕಳಿಸೋದಕ್ಕೆ ಸುಮಾರು ಟೈಮ್ ತೊಗೊತಾ ಇತ್ತು. ಹಾಗಾಗಿ ಈಗ ಅಲ್ಲೇ ಮಾಡೋದು ಒಂದು ಇದು ಪ್ರಾಜೆಕ್ಟ್ ಆಗಿರುತ್ತೆ. ಇದರಲ್ಲಿ ಕೇವಲ 4 ದೇಶ ಮಾತ್ರ ಮಾಡಿದೆ. ಓಕೆ, ಈ ಒಂದು ಕಾರ್ಯವನ್ನು ಭಾರತೀಯ ಇಸ್ರೋ ಏನಿದೆ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. 475 ಕಿಲೋಮೀಟರ್ ಎತ್ತರದ ಕಕ್ಷೆಯಲ್ಲಿ 220 kg ತೂಕದ SDX-1 ಮತ್ತು SDX-2 chaser ಮತ್ತು ಟಾರ್ಗೆಟ್ ಉಪಗ್ರಹಗಳನ್ನು ಜೋಡಣೆ ಮಾಡಿದ್ದಾರೆ. ಅಲ್ಲಿ ಅಷ್ಟು ಕಿಲೋಮೀಟರ್ ಎತ್ತರದಲ್ಲಿ ಹೈಟಲ್ಲಿ ಯಶಸ್ವಿಯಾಗಿ ಜೋಡಣೆ ಮಾಡಿದ್ದಾರೆ. ಮೊದಲಿಗೆ ಎರಡು ಉಪಗ್ರಹಗಳನ್ನು 15 ಮೀಟರ್ನಿಂದ 3 ಮೀಟರ್ ಅಂತರಕ್ಕೆ ತೆಗೆದು, ಫಸ್ಟು 15 ಮೀಟರ್ ಇತ್ತು, ಆಮೇಲೆ 3 ಮೀಟ್ರಿಗೆ ಬಂದಿದೆ. ಆ ಬಳಿಕ ಪ್ರತಿ ಸೆಕೆಂಡಿಗೆ 10 ಮಿಲಿಮೀಟರ್ ವೇಗದಲ್ಲಿ ಪರಸ್ಪರ ಸಮೀಪಕ್ಕೆ ಬಂದ ಉಪಗ್ರಹಗಳು ಯಶಸ್ವಿಯಾಗಿ ಜೋಡಣೆಯಾಗಿದ್ದು. ನೋಡಿರಿ, 15ರಿಂದ 3 ಮೀಟ್ರ್, ಅದರಾದಮೇಲೆ 10 ಮಿಲಿಮೀಟರ್ ವೇಗ ಅಂದರೆ ವೆರಿ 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 ಸ್ಲೋ ಅಲ್ಲಿ ಲಾಸ್ಟಿಗೆ ಜೋಡಣೆಯಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾವೆ. ಒಂದೇ ಉಪಗ್ರಹದಂತೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸೊ ಮುಂದಿನ ದಿನಗಳಲ್ಲಿ ಅನ್ಡಾಕಿಂಗ್ ಮತ್ತು ವಿದ್ಯುತ್ ವರ್ಗಾವಣೆಯ ಪರೀಕ್ಷೆ ನಡೆಸಲಾಗುವುದು ಅಂತ ಇಸ್ರೋ ತಿಳಿಸಿದೆ. ಇದನ್ನು ಎರಡು ಜೋಡಣೆ ಮಾಡೋದನ್ನು ಡಾಕಿಂಗ್ ಅಂತಾರೆ, ಅದನ್ನು ಎರಡನ್ನು ಮತ್ತೆ ಬೇರ್ಪಡಿಸೋದಕ್ಕೆ ಅನ್ಡಾಕಿಂಗ್ ಅಂತ ಕರೀತಾರೆ. ಓಕೆನಾ? ಸೊ ಇಷ್ಟ ಆಗಿರುತ್ತೆ ಇದು.
ಮಾಹಿತಿ. ಮತ್ತೊಂದು ಮಾಹಿತಿಯೊಂದಿಗೆ ತಮ್ಮ ಮುಂದೆ ಸಿಗ್ತೀನಿ. ಸೊ ಈಗ 4 ರಾಷ್ಟ್ರಗಳು ಅಂತ ಹೇಳಿದ್ವಿ. ಅದರಲ್ಲಿ ಮೊದಲು ಅಮೇರಿಕಾ, ರಷ್ಯಾ, ಚೀನಾ ಮಾತ್ರ ಸ್ಪೇಸ್ ಡಾಕಿಂಗ್ ಮಾಡಿರುತ್ತೆ. ಇವಾಗ ಭಾರತ ನಾಲ್ಕನೇದ್ದು ಆಗಿರುತ್ತೆ. ಓಕೆ, ಚೀನಾ ಸಹ ತನ್ನದೇ ಬಾಹ್ಯಾಕಾಶ ನಿಲ್ದಾಣ ನಿರ್ಮಿಸುತ್ತಿದ್ದು ಅಲ್ಲಿಯೂ ಡಾಕಿಂಗ್ ಪ್ರಕ್ರಿಯೆ ಬಳಕೆಯಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಚಂದ್ರಯಾನ 4ರಲ್ಲಿ ಇದು ಬಹಳ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಮುಂದಿನ ಅಪ್ಡೇಟ್ಸ್ ನೋಡೋಣ, ಏನೆಲ್ಲ ಆಗುತ್ತೆ ಸ್ಪೇಸ್ ಒಂದು ಲೋಕದಲ್ಲಿ. ಬಹಳ ಮುಂದೆ ಹೋಗ್ತಾ ಇದೆ ಭಾರತ ದೇಶ, ನೋಡೋಣ. ನಾವೆಲ್ಲ ಒಂದು ಇಸ್ರೋ ವಿಜ್ಞಾನಿಗಳಿಗೆ ಒಂದು ಸೆಲೆಕ್ಟನ್ನು ಹೇಳ್ತಾ ಮತ್ತೊಂದು ಮಾಹಿತಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.